ರಸಿಕ ನೋಡೆನ್ನ ಈ ತಳುಕ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಚಾನಲ್ನ ಚಂದಾದಾರರೆಲ್ಲ ಚೆನ್ನಾಗಿದ್ದಾರೆ ಅಂತ ನಾನು ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ. 18 ಸೆಪ್ಟೆಂಬರ್ 2003ರಲ್ಲಿ ತೆರೆ ಕಂಡಂತಹ ನಮ್ಮ ರಿಯಲ್ ಸ್ಟಾರ್ Upendra ಸರ್ ಹಾಗೂ ರಮ್ಯಕೃಷ್ಣ, ಅಭಿರಾಮಿ ಇವರೆಲ್ಲ ಅಭಿನಯ ಮಾಡಿರ್ತಕ್ಕಂಥ ರಕ್ತಕಣ್ಣೀರು ಶೂಟಿಂಗ್ ಸ್ಪಾಟು ಇದೇ ಒಂದು ಜಾಗದಲ್ಲಾಗಿರ್ತಕ್ಕಂಥದ್ದು ವೀಕ್ಷಕರೇ. ಹೊರಭಾಗ ಈ ಒಂದು ಪೊಲೀಸ್ ಭವನ ಮೈಸೂರಿನಲ್ಲಿ ತಗೊಂಡಿದ್ದಾರೆ. ಒಳಭಾಗ ಎಲ್ಲ ಇದೇ ಮೈಸೂರಿನ ಲಲಿತಾ ಮಹಲ್ ಪ್ಯಾಲೇಸ್ ಒಳಭಾಗ ತಗೊಂಡಿದ್ದಾರೆ. ಇದು ಹೊರಭಾಗ ಅಷ್ಟೇ ಚಿತ್ರೀಕರಣ ಆಗಿರ್ತಕ್ಕಂಥದ್ದು. ಫ್ರೇಮ್ಗಳನ್ನ ನಿಮಗೆ ಮ್ಯಾಚ್ ಮಾಡಿ ತೋರಿಸ್ತೀನಿ. ಆ ಒಳಭಾಗ ಏನಿದೆ ಅದು ಲಲಿತಾ ಮಹಲ್ ಪ್ಯಾಲೇಸ್ ಒಳಗಡೆ ಆಗಿರೋದು. ಅದನ್ನು ಒಂದೆರಡು ಫ್ರೇಮ್ಗಳನ್ನ ನಿಮಗೆ ಫ್ರೇಮ್ ಮ್ಯಾಚ್ ಮಾಡಿ ತೋರಿಸ್ತೀನಿ. ಈಗ ಬನ್ನಿ ವೀಕ್ಷಕರೇ, ಫ್ರೇಮ್ನ ಮ್ಯಾಚ್ ಮಾಡೋಣ. ವೀಕ್ಷಕರೇ, ಇಲ್ಲಿ ಎರಡು ಒಂದು ಫ್ರೇಮ್ಗಳು ಮ್ಯಾಚ್ ಆಗುತ್ತೆ. ಒಂದು ಮೋಹನ್ ಅವರು ಫಾರಿನಿಂದ ಓದ್ಕೊಂಡು ಬಂದಾಗ ಎಂಟ್ರಿ ಕೊಡ್ತಕ್ಕಂಥ ಒಂದು ದೃಶ್ಯ, ಹಾಗೂ ಮನೆ ಮಾರಿದಾಗ ತುಂಬ್ತಾ ಇರ್ತಕ್ಕಂಥದ್ದು ಸಾಮಾನುಗಳನ್ನೆಲ್ಲ ಅದೊಂದು ದೃಶ್ಯ. ಈಗ ಮೊದಲನೇ ದೃಶ್ಯ ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ. ಇದೇ ನೋಡಿ ವೀಕ್ಷಕರೇ, ಕಾರ್ ಬರ್ತಾ ಇರ್ತಕ್ಕಂಥ ಒಂದು ದೃಶ್ಯ ಇದೇ ಒಂದು ಆ್ಯಂಗಲಲ್ಲಿ ಬರುತ್ತೆ. ಬಂದು ಇಲ್ಲಿ ಒಳಗಡೆ ಹೋಗಿ ಪಾರ್ಕ್ ಆಗುತ್ತೆ. ಅವ್ರ ತಾಯಿ ಬಂದ ನನ್ನ ಮಗ ಬಂದ ಅಂತ ಅಂದ್ಬಿಟ್ಟು ಅಲ್ಲಿ ಬಾಗಿಲ ಮುಂಭಾಗ ಈ ಮೆಟ್ಲು ಮೇಲ್ಗಡೆ ನಿಂತಿರ್ತಾರೆ. ಈ ಒಂದು ಜಾಗಕ್ಕೆ ಕಾರ್ ಬಂದು ಪಾರ್ಕ್ ಆಗುತ್ತೆ. ಕಮಾನ್ ಫಾಸ್ಟ್ ಅಂತ ಅಂದ್ಬಿಟ್ಟು Upendra ಸರ್ ಅವರು ಹೇಳಿ ಮೇಲ್ಗಡೆಗೆ ಹೋಗ್ತಾ ಇರ್ತಕ್ಕಂಥದ್ದು. ಆ ಒಂದು ಮನೆಯಲ್ಲಿ ಒಬ್ರು ಕೆಲಸದವರು ಆರತಿನ ಎತ್ತುತ್ತಾ ಇರ್ತಕ್ಕಂಥದ್ದು Upendra ಅವ್ರಿಗೆ. ಇದೆಲ್ಲ ನಂಗೆ ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಅದರಲ್ಲೇ ಅವರು ಸಿಗರೇಟ್ನ ಕಸ್ಕೊಳಕ್ ಹೋಗ್ತಾರೆ. ಏನಪ್ಪ ಇದು ಮೋಹನ ಅಂತ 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 ಹೇಳ್ತಾ ಇರ್ತಕ್ಕಂಥದ್ದು. ಅದೆಲ್ಲ ಒಂದು ದೃಶ್ಯಗಳು ಇದೇ ಜಾಗದಲ್ಲಿ ಆಗಿರ್ತಕ್ಕಂಥದ್ದು. ಹಾಗೆ ಇದು ನೋಡಿ ವೀಕ್ಷಕರೇ, ಮನೇನ ಸೇಟು ಅವ್ರಿಗೆ ಮಾರ್ಬಿಟ್ಟಿರ್ತಾರೆ, ಕೋಯ ಸೇಟುಜಿ ಅವ್ರಿಗೆ. ಅವಾಗ ಅವರ ಹೆಂಡತಿ ಆ ಗೇಟಿಂದ ಇದೇ ಗೇಟ್ ಹತ್ರ ನಿಂತ್ಕೊಂಡು ನೋಡ್ತಾ ಇರ್ತಕ್ಕಂಥದ್ದು. ಈ ಮನೆಯಲ್ಲಿರ್ತಕ್ಕಂಥ ಸಾಮಾನುಗಳನ್ನೆಲ್ಲ ಹೊರಗಾಕಿ ತುಂಬ್ತಾ ಇರ್ತಕ್ಕಂಥದ್ದು ಈ ಒಂದು ಜಾಗದಲ್ಲಿ, ಇದೇ ಒಂದು ಜಾಗದಲ್ಲಿ. ಯಾಕಪ್ಪ ಏನ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಅವ್ರ ಹೆಂಡತಿ, ಅಪ್ಪ ಯಾಕಪ್ಪ ಮನೆ ಸಾಮಾನೆಲ್ಲ ತಕೋ ಹೋಗ್ತಾ ಇದ್ದೀರಾ ಅಂದಾಗ, ಅಮ್ಮ ನೀ ಮನೆ ಯಜಮಾನ ನಮ್ಮ ಗೋಯ ಸೇಟು ಹತ್ರ ಸಾಲ ಮಾಡಿದ್ದ, ಅದನ್ನ ತೀರ್ಸಕ್ಕಾಗದೆ ಮನೇನ ಮಾರ್ಬಿಟ್ಟ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಈ ಒಂದು ಜಾಗದಲ್ಲೇನೆ ಆ ಒಂದು ದೃಶ್ಯ ಸೀನ್ಗಳೆಲ್ಲ ಆಗಿರ್ತಕ್ಕಂಥದ್ದು. ಇದಾದ ಬಳಿಕ ಇನ್ನು ಉಳಿದ ಭಾಗ ಎಲ್ಲ ಒಳಭಾಗ ಆಗಿರ್ತಕ್ಕಂಥದ್ದು ಅದು ನಮ್ಮ ಲಲಿತಾ ಮಹಲ್ ಪ್ಯಾಲೇಸಲ್ಲಿ. ಇದು ಎಂಟ್ರಿ. ಆರತಿ ಎತ್ತದ ತಕ್ಷಣ ಆರತಿ ಎತ್ತೋ ತನಕ ಹೊರಗಡೆ ಔಟ್ಸೈಡ್ ಮಾತ್ರ ಇಷ್ಟನ್ನು ತಗೊಂಡಿದ್ದಾರೆ.
ಇನ್ನು ಒಳಗಡೆ ಕಾಲು ಇಡ್ತಾ ಇದ್ದಂಗೆಲ್ಲ ಆ ಒಂದು ಇದರಿಂದ ಕಂಟಿನ್ಯೂ ಮಾಡಿದರೆ ಅದು ನಮ್ಮ ಲಲಿತಾ ಮಹಲ್ ಪ್ಯಾಲೇಸ್ದು ಇದೇ ಒಂದು ಪ್ಯಾಲೇಸ್ನ ಒಳಗಡೆ ಆಗಿರ್ತಕ್ಕಂಥದ್ದು. ಈಗ ರೀಸೆಂಟಾಗಿ ಉಪ್ಪಿ ಸರ್ದು UI ಕೂಡ ಇದೇ ಒಂದು ಜಾಗದಲ್ಲಿ ಆಗಿರೋದು. ನೋಡಿ, ಇಲ್ಲಿ ಇನ್ನೂ ಅನೇಕ ಮೂವಿಗಳಾಗಿದೆ. ಅದನ್ನು ನಾನು ಫ್ರೇಮ್ ಟು ಫ್ರೇಮ್ ಅದಾದೇ ಮೂವಿಗಳನ್ನ ಮ್ಯಾಚ್ ಮಾಡ್ತೀನಿ. ಈ ಒಂದು ಆನೆ ಗೊಂಬೆ ಇದೆಯಲ್ಲ, ಆ ಫ್ರೇಮಲ್ಲೂ ಕೂಡ ಮ್ಯಾಚ್ ಆಗುತ್ತೆ ಆ ಒಂದು ದೃಶ್ಯದಲ್ಲಿ, ರಕ್ತಕಣ್ಣೀರು ಸಿನಿಮಾದಲ್ಲಿ. ಇದು ಮೆಟ್ಲು ಪಕ್ಕದಲ್ಲಿತ್ತು ಆ ಒಂದು ಚಿತ್ರದಲ್ಲಿ, ಇವಾಗ ಇಲ್ಲಿ ಇದೆ. ನೀವು ಯಾವಾಗ ಹೋದ್ರೂ ಇದೇ ಒಂದು ಜಾಗದಲ್ಲಿರ್ತಕ್ಕಂಥದ್ದು. ಎಂಟ್ರಿ ಫೀಸ್ ಬಂದು 100 ರೂಪಾಯಿ. ಒಂದು ಕಾಫಿ ಕುಡ್ಕೊಂಡು ಬರ್ಬೋದು. ಮೇಲ್ಗಡೆ ಎಲ್ಲ ಸ್ಟೇ ಆಗಬೇಕು ಅಂದರೆ ಜಾಸ್ತಿ ಅಮೌಂಟ್ ಇರುತ್ತೆ. ಇಲ್ಲಿ ಈ ದೃಶ್ಯಗಳೆಲ್ಲ ಇಲ್ಲೇ ಆಗಿರ್ತಕ್ಕಂಥದ್ದು. ಇಲ್ಲಿಂದ ಎಂಟ್ರಿ ಕೊಟ್ಟು ಇಲ್ಲೇ ಮಾತಾಡ್ತಾ ಇರ್ತಕ್ಕಂಥದ್ದು Upendra ಸರ್ ಅವರು ಇದೇ ಮೆಟ್ಲು ಕೆಳಗಡೆ ನಿಂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥದ್ದು. ಇದು ನಿಮಗೆ ಫ್ರೇಮ್ ನೀಟಾಗಿ ಮ್ಯಾಚ್ ಆಗುತ್ತೆ ನೋಡಿ. ಹಾಗೆ ಇಲ್ಲೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ ವೀಕ್ಷಕರೇ. Upendra ಸರ್ ಬಂದು mummy where is daddy, where is daddy, ಏ ಮೋಹನ್ ಅಪ್ಪನ ಫೋಟೋ ಮುಂದೆ ನಿಂತ್ಕೊಂಡು ಈಗ ಮಾತಾಡ್ತಾರೆ. ಅಪ್ಪ ಸತ್ತು 20 ವರ್ಷ ಆಯಿತು. I know 20 ವರ್ಷ ಆಯಿತು ಅಂತ ನಾ ಕೇಳಿದ್ದು ಹಳೆ ಡ್ಯಾಡಿ ಬಗ್ಗೆ ಅಲ್ಲ, ಹೊಸ ಡ್ಯಾಡಿ ಬಗ್ಗೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಹಾಗೆ ಇದ್ರ ಮೇಲ್ಗಡೆ ಕೂತ್ಕೊಂಡು ನಮ್ಮ ಮೋಹನ್ ನಡತೆ ಯಾಕೋ ಸರಿ ಇಲ್ಲಪ್ಪ, ಇತ್ತೀಚೆಗೆ ಒಂಥರ ಆಡ್ತಾ ಇದ್ದಾನೆ, ಅವನು ಸರಿಯಾಗಿ ಮನೇಲೇ ಮಲಗ್ತಾ ಇಲ್ಲ, ಕುಣಿಬಾರ್ದ ಜಾಗಕ್ಕೆಲ್ಲ ಹೋಗ್ತಾನೆ ಅಂತೆ, ಆಡ್ಬಾರ್ದನ್ನೆಲ್ಲ ಆಡ್ತಾನಂತೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಹಾಗೆ Upendra ಸರ್ ಈ ಬಂಗ್ಲೆನ ಹೋಲ್ಸೇಲ್ ಆಗಿ ಸೇಲ್ ಮಾಡ್ಬಿಡ್ತೀನಿ ಅಂತ ಈ ಒಂದು ಮೆಟ್ಲು ಕೆಳಗಡೆ ನಿಂತ್ಕೊಂಡು ಹೇಳ್ತಾ ಇರ್ತಕ್ಕಂಥದ್ದೇ. ಇದೇ ಈ ಒಂದು ಫ್ರೇಮ್ಗಳೆಲ್ಲ ಇದೇ ಜಾಗದಲ್ಲೇ ಆಗಿರ್ತಕ್ಕಂಥದ್ದು. ಇನ್ನೂ ಅನೇಕ ಚಿತ್ರಗಳು ಈ ಜಾಗದಲ್ಲಾಗಿದೆ. ಆ ಒಂದು ಸಿನಿಮಾದ ಬಗ್ಗೆ ಫ್ರೇಮ್ಗಳನ್ನ ನಾನು ಮ್ಯಾಚ್ ಮಾಡ್ತಾ ಬರ್ತಾ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ವೀಕ್ಷಕರೇ.
ಬಾರ ರಸಿಕ ನೋಡೆನ್ನ ಈ ತಳುಕ.